22ನೇ ತಾರೀಕು ಅಯೋಧ್ಯೆಯಲ್ಲಿ ಏನು ಬಲರಾಮನ ಒಂದು ಪ್ರತಿಷ್ಠಾಪನೆ ಆಗ್ತಿದೆ. ಹಿನ್ನೆಲೆಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಇಡೀ ದೇಶದಲ್ಲೇ ಏನೋ ಒಂದು ಕರೆ ಕೊಟ್ಟಿದ್ದಾರೆ, ಎಲ್ಲ ದೇವಸ್ಥಾನಗಳನ್ನೆಲ್ಲ ಸ್ವಚ್ಛತೆಗೊಳಿಸ್ಬೇಕು ಅಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪಕ್ಷದ ವತಿಯಿಂದ ನಾವು ಗಡಿ ಭೈರೇಶ್ವರ ದೇವಸ್ಥಾನಕ್ಕೆ ನಾವು ಇಲ್ಲಿ ಬಂದು ಇವತ್ತು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ನಮ್ಮ ಜೊತೆ ನಮ್ಮ ಮಂಡಲ ಅಧ್ಯಕ್ಷರಾದಂಥ ಮಹೇಶ್ ಅವರು, ಮುಖಂಡರಾದಂಥ ಉಲ್ಗರೆ ಪುಟ್ಟಸ್ವಾಮಿ ಅವರು, ಚಿಕ್ಕರಂಗ ನಾಯಕರು, ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು, ಮತ್ತು ನಮ್ಮ ಬಚ್ಚನ್ ಅವರು, ಆಮ್ಲೆ ಮಹೇಶು, ಮತ್ತು ನಮ್ಮ ಮದನ್ನು ಎಲ್ಲರೂ ಕೂಡ ಇವತ್ತು ನಾವು ಭಾಗವಹಿಸ್ತಾ ಇದ್ದೀವಿ. ಇದೊಂದು ಅದ್ಭುತವಾದಂಥ ಒಂದು ಯೋಜನೆ ಮತ್ತು ಕಾರ್ಯಕ್ರಮನ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಅವರು ಇಡೀ ದೇಶದಲ್ಲೇ ಇದು ಹಮ್ಮಿಕೊಬೇಕಾದಂಥ ಉದ್ದೇಶ ಇಷ್ಟೇ ಇರ್ತಕ್ಕಂಥದ್ದು. ಇದೊಂದು 30 ವರ್ಷದ ಒಂದು ಹೋರಾಟ, ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ಪ್ರತಿಷ್ಠಾಪನೆ ಆಗ್ತಿರೋ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಕಡೆ ಒಂದು ಹಬ್ಬದ ಒಂದು ವಾತಾವರಣ ಸೃಷ್ಟಿಯಾಗಿ ಈ ಒಂದು ಕಾರ್ಯಕ್ರಮ ಕೇಂದ್ರ ಸರ್ಕಾರದಿಂದ ಮತ್ತು ನಮ್ಮ ಬಿಜೆಪಿ ಪಕ್ಷದ ವತಿಯಿಂದ ಸೂಚನೆ ಮೇರೆಗೆ ಇವತ್ತೆಲ್ಲರೂ ಕೂಡ ಯಶಸ್ವಿಯಾಗಿ ಇದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಪಾಲ್ಗೊಂಡಿದ್ದೀವಿ. ಇಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. 22ನೇ ತಾರೀಕು ಪ್ರತಿ ಮನೆಯಲ್ಲೂ ಕೂಡ ಅವ್ರವ್ರ ದೇವ್ರ ರೂಮಲ್ಲಿ ಒಂದು 5 ದೀಪನ ಹಚ್ಬಿಟ್ಟು ಆವತ್ತು ಪ್ರತಿಷ್ಠಾಪನೆ ಆಗ್ತಿದೆ ಹಿನ್ನೆಲೆಯಲ್ಲಿ ನಮ್ಮ ನಂಜುಂಡೇಶ್ವರನ ದೇವಸ್ಥಾನದಲ್ಲೂ ಕೂಡ ವಿಶೇಷವಾದಂಥ ಪೂಜೆನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಬಂದಿರೋದಕ್ಕೂ ಕೂಡ ಶುಭ ಹಾರೈಸಿ ನಾನು ಮಾತು.